ಉದಿ ಹಂಗಾ ನಿ ಅಂಕಸಹಾಲ ಅಂಕಸಾಲಯ ಪ್ರಶ್ನ ಜಾಲ ಅಷ್ಟಮಂಗಲ ಪ್ರಶ್ನ ಜಾಲ ಮಳಾಲಿ ಮಸೀದಿ ದೇವಸ್ಥಾನ ವಿವಾಹ ಅಷ್ಟಮಂಗಲ್ವಹಲ ದೈವಜ್ಞ ಪ್ರಶ್ನ ಜೊತಾನ ಆರೋಡ ಗಲತಾನೆ ಹಾಂ ಪೈಯತ್ತ ಮೇಲೆ ಫ್ರೆಂಡ್ಸ್ ಎತ್ತ ಶಿಬರೋ ಒಟ್ಟು ಒತ್ತಿ ಎಣೆ ಮಕ್ಕ ಸ್ವಲ್ಪ ತಕಡೆ ಗುಂಗಲೆ ಡೌಟ ಆಯ್ಲೆ ಕೇದರಿ ಉದಯ ಅಂದ ಸ ರಾತ್ರಿ ಯೆ ಮಾಿ ಉದಯ ಸ್ಫುಟಾ ಕನ್ನ ಸ್ಫುಟಾ ಮುಖಾಲ್ಟಾ ಓದುತ್ತ ಬಟ್ ಅಲ್ಲಿ ಪ್ರಶ್ನ ನೀ ಸ್ಫುಟಾಕಾರದ್ರದ ಪ್ರಮಾಣ ಸೇಟಾ असं एक मांदी उदयाचे असचे हेम्मेर सांगता आम्ही मंगळूर पंडित पंचांगात मात्र तुम्ही खंचेही पंचांग काढा ती दिसा दिसाचे मांदी उदय असे हंत मात्र तसे हा गेला सांगले ते कसं की बहुशा ते हंत कन्या हंत मांदी असं त्यांनी त्या तुलाक घालले तेद्धा ते मक्के गुरून सांगितले कसं नाही अष्टमंगल जाऊ ख प्रश्न आम्ही ते चॅलेंज करताना बारीक ते रोज इथं म्हणजे ते दैवत नाही दैवत म्हणजे देव असतं ते आम्ही चॅलेंज करचे तक्क नाही ते शक्ती शक्तीक चॅलेंज जात करचे काय तरी मग गुरुन सांगितलं वाक्य खेन गेल्या रे पालन करता बट हा ते पळतात पळयताना सांगले काय मग दोनशे अडेशे जण सरवलेला ते अष्टमंगलाक त्याच्या नंतर हा मग फ्रेंडाला सांगले अशी अशी मांदे एक मग तकडे गेला दिसत असं ऍक्च्युली कन्या अंत असते ते वचन तुला अंत जेल्ला ते कसं म्हणून निमे म्हणून तक धैर्य म्हणजे ताण मका सांग भंडार कर रे हिरू केरंटी हिरे पो खेडू इंजिन अंतर तू का म्हण ಆ ದನ್ಪಾರ ಐತ್ಲಾಕ ಸಾಧಾರಣ ದನ್ಪಾರ ಪ್ರಶ್ನೆ ಮುಗ್ದತನ ಮುಗ್ದಾಗ್ತಾ ಮುಗ್ದತನ ಈಗ ದೇಡ್ ಗಂಟೆ ಐತಿ ಲಾಕ ಮುಗ್ದು ಮುಗಿಸಿಲ್ಲ ಮಗಿ ದನ್ಪಾರ್ ಸೆಕ್ಷನ್ ನೆಕ್ಸ್ಟ್ ಕರಿಯ ಮಾಡಲ್ಲ ತದ್ ನಾವು ಸೀತಾ ಚಮ್ಕೋಲ್ಲ ತದ್ನಾವು ತೀತ ಚಮಕೋಂತಾಗಲ್ಲ ಮಾಡೆ ಸ್ವಾಮಿ ನನಗೆ ಒಂದು ಸಂದೇಹ ಉಂಟು ನಾನಿದು ಚಾಲೆಂಜು ಅಥವಾ ಇದರ ಇದರ ಬಗ್ಗೆ ನಿಮ್ಮ ಹತ್ರ ಒಂದು ಇದು ಮಾಡಿದ್ದಲ್ಲ ದೂರು ಅಲ್ಲ ಇಲ್ಲಿ ಮಾಂದಿದ್ದೊಂದು ನನಗೆ ಸ್ವಲ್ಪ ಆಚೆ ಈಚೆ ಆದಾಗಿ ಕಾಣ್ತಾ ಉಂಟು ಮಾಡಲ್ಲ ಮಣ್ಣು ಸಂಲ ಅಂತ ಸಂ ತೆಕ್ ಯಾಕೆ ನಿಮಗೆ ಅದು ಸಂದೇಹ ಬರ್ತದೆ ಮಾಡೋಲ್ಲ ಹಾಗೆ ಅಲ್ಲ ನೀವು ಇದರನ್ನು ಕನ್ಯಾದಲ್ಲಿ ಹಾಕಿ ಇದು ತುಲಾದಲ್ಲಿ ಹಾಕಿದಿರಿ ನಮ್ಮ ಪ್ರಕಾರ ಕನ್ಯಾದಲ್ಲಿ ಬರ್ತದೆ ಆಮೇಲೆ ನನ್ನ ಹತ್ರ ಒಂದು ಪಂಚಾಂಗ ಉಂಟು ಅದು ಯಾವುದು ಪಂಚಾಂಗ ಮಂಗಳೂರು ಪಂಡಿತ ಪಂಚಾಂಗ ಅದರಲ್ಲಿ ಮಾಂದಿ ನೋಡಿದೆ ಉದಯ ಅದರಲ್ಲಿ ಸಹ ಕನ್ಯಾದಲ್ಲಿ ಉಂಟು ಅದು ಮಾ ಇದರಲ್ಲಿ ಆಚೆ ಬಂದಿದೆ ಹಾಗಾಗಿ ನನಗೆ ಸ್ವಲ್ಪ ಡೌಟು ಮಣಸಂಗ ತದ್ ಭೀತೇರಿ ಕಸಂಜನ್ ಮಣಸಂಗ ತೈಯಿ ಹಾಕಳು ಆಮೇಲೆ ಸಂಚನ ಐತೆ ವಿವಾದ ಏನಂತ ನಕ್ಕ ತಜ್ಜು ಬೀತೇ ತೈಯ್ ಹಾಕಳು ಲಗ್ಗಿ ಬಿಸಿ ನಸಿಲು ತ ಕಂಡಕ್ಟ್ ಕರ್ತಲ್ಲ ತಣ್ಣ ನಿಮ್ಗಿಲ್ ಮಗೇಲಾಗಿ ಓ ಪಂಚಾಂಗ ಇರನಾ ಮಾಡಲ್ಲ ಓ ಪಂಚಾಂಗ ಇರೋ ಪಂಚಾಂಗ ಎನ್ನ ಅತ್ತಿ ಅವು ಆಚಾರ್ಯಾರ ನರಸಿಂಹಾಚಾರ್ಯನ ಪಂಚಾಂಗ ಮಂಗಳೂರ ಪಂಡಿತ ಪಂಚಾಂಗ ಬಂಡದ್ದು ಏನು ನಾವು ಇಂಚುಗೋಗರ್ಲೆ ಮಾಡೋಲ್ಲ ದಿಲ್ಲೆ ಒಂದು ಕೊಂಕಣ ಪಂಚಾಂಗ ಮಾಡೋಲ್ಲ ತತ್ನ ಮಕ್ಕ ಇಲ್ಲಿ ಕೋಪು ಇತ ಮಾಡ ಮೆಗೋಲ್ಲ ಒಟ್ಟು ಅಷ್ಟಿಲ್ಲ ಶಿಷ್ಯ ಇತೋ ಮಂಗಳೂರು ಪಂಡಿತ ಪಂಚಾಂಗ ವರ್ಷ ವರ್ಷ ಆಮೇಗೆಲ್ಲ ಶಿಷ್ಯ ಸಮೇತ ದಿತ್ತೋ ಅನ್ ಕಿತ್ಲಿ ಜನ ಒಂದು ದಿತ್ತ ಮಕ್ಕ ಮಾಡಲಿ ಆಮೇಗೆಲ್ಲ ಮಾಮ ನಡಗುತ್ತಾ ಆಮೇಲೆ ಮಾರೂರು ಶಂಬರ್ ಪಂಚಾಂಗ ದಿತ್ತ ನಮ್ಗೆ ಕಿತ್ಲಿ ಪಾವ ಚಡ ಜಾತ ತೆ ಮಕ್ಕ ಜಾಗ ಗುರುಚಾರ ಆಜಿ ಕೆಲೋ ಕೇ ಜನ ಹಾಂ ದಿಲ್ಲ ವರ್ಷ ದಿತ್ತ ಪಂಚಾಂಗ ನರಸಿಂಹಾಚಾರ್ಯ ಪಂಚಾಂಗ ಮಂಗಳೂರು ಪಂಡಿತ ಪಂಚಾಂಗ ಅವು ಬುಡಲೆ ಅವು ಕೊಣ್ಣ ಈರು ಬುಡಲೆ ಸಕ್ಕ ಸಾಗ ಎಡಲೆ ಇರೇಕಾಂಡ ಬುಡಲೆ ಎಂಚಿನ ಸಾವಿರ ಲಕ್ಷ ಜನ ಉಂದೇ ಪಂಚಾಂಗ ಭತ್ತೂನ್ ಸಾಗೋ ಹಸಲ ಆಗೋಲ್ಲ ತಗೇಲೆ ಗೋಪಾಲಕೃಷ್ಣ ಪಣಿಕಾರ್ಕಿ ಕಿ ನಾವು ಇರಲಿ ನಿಮ್ಮ ಹೆಸರು ರಾಘ ರಾಘವೇಂದ್ರೆ ನೋಡುವ ಅಮ್ಮೆ ಸ್ಫುಟ ಮಾಡಿ ನೋಡುವ ಪೊಳೆ ತೊಪ್ಪಿ ಪಳೆ ಐತಿ ಕೋಣೆ ತುಂಬಿದ ಕೊಡ ಸರ್ ತನ್ನಿ ತುಳುಕುದಿಲ್ಲ ಮಣ್ತಿದೆ ಬದಲಚಿತೆ ಆ ವಾಕ್ಯ ನಾನು ಮಾಡಲಿ ಕೂಡಲೆ ಪಳೆ ಕಸ ಮಾಡ್ ಪಳೆ ಪಳೆ ತನ್ನ ಕಸ ಮಾಡಿ ತೆ ಸಂದ ನಿಂತ ಸರ್ ಡಿಗ್ರಿ ಅದಕ್ಕೆ ಮೂವತ್ತು ಡಿಗ್ರಿ ಮಣ್ಣು ಸಂಗತಾನೆ ತಕ್ಕಡೆತ್ತ ಹೆಕಡೆ ಜತ್ತ ತಜ್ಕತ್ತರ ಅಮ್ಮಿ ಸ್ಫುಟ ಕೇಳ್ತ ಮೆಗಲೂ ಸ್ಫುಟ ಕೇಳ ಮನ್ ನಿಜವೊಂದು ಚಾಂಗ್ ಮನುಷ್ಯ ತ ನಮಸ್ಕಾರಗಲ್ಲ ನಾನು ಮೆಗಾಲದ್ರೆ ಕೆಲ್ಲ ಪ್ರೂಫ್ ಕರ್ತಾನ ಅದು ನೋಡಿ ಬಣ್ಣ ರಾಘವೇಂದ್ರ ರೇ ಅದು ಇರೋದ್ರಿಂದ ನಾನು ಅದನ್ನು ಇದಕ್ಕೆ ಹಾಕಿದ್ದೇನೆ ಯಾವುದಕ್ಕೆ ಕನ್ಯಾದಿಂದ ತುಲಕ್ಕೆ ಹಾಕಿದ್ದೇನೆ ನೀವು ಅದು ಹೇಳಿದ್ದು ಸರಿ ಇರ್ಬೋದು ಆದರೆ ಅದು ತುಲಕ್ಕೆ ಆಗ್ತದೆ ಅಮ್ಮ ಆಯಿತು ಸ್ವಾಮಿ ನಂದು ಬೇರೆ ಏನಿಲ್ಲ ನೀವು ಹೇಳಿದ್ದಿರಲ್ಲ ಅದು ನಮ್ಮ ಪಂಚಾಂಗದಲ್ಲಿ ಕನ್ನ ಮಂಗಳೂರು ಪಂಡಿತ ಪಂಚಾಂಗ ಹೀಗೆ ಉಂಟು ಮಗಿರ್ಗಂಗಲ್ಲ ಇಲ್ಲ ಉಲ್ಲೇನಿ ಮಳೆ ರಾಮಿಂತ ಚಟಂಗೆಲ್ಲ ಉಲ್ಲೋಚ ಜಾಯನ ತಜ್ಕತ್ತಿ ಗರ್ಕಾಡ ಇಲ್ಲೋ ಗರ್ಕಾಡ ಇಲ್ಲೋ ಆಮೇಲೆ ನರಸಿಂಹಚರ್ಮ ಫೋನ್ ಕೆಲವೊ ಫೋನ್ ಕೆಲ್ಲ ಗಂಟೆ ಗಂಟೆ ಸಂಜವಾಡ ಮಳೆ ಹಂಗೆ ಜಾವನ ಚಮ್ಕಾಲಲ್ಲ ಸಾತ್ ಗಂಟೆ ಫೋನ್ ಕೆಲ ನರಸಿಂಹ ಆಚಾರ ಮಮ್ಮ ನಿಮಗೆ ಆಚಾರ್ಯ ಮಮ್ಮ ನಮ್ಮ ನಿಮಗೆ ನಾನು ಫೋನ್ ತಾನೆ ಉಕ್ಕಳಿ ಫೋನ್ ಉಕ್ಕಳಿ ಉಕ್ಕಳಿ ಮನ ಮಗ್ಗಿರ್ ಮಗಿರ್ತನಿಗೆ ಸಂ ಕೆಲ್ ತನ್ ಎದ್ದಾಯ್ತು ಫೋನು ಕೆಲ್ಲಾರಿ ರೀ ಕಾಣಜೆ ಅಲ್ಲಾರಿ ಮಗಿರ್ತಾನೆ ಉಕ್ಕಳ್ತತಿ ಮೆಗಾಲಂತೂ ಖಂಡಿತ ತಾನೆ ಉಕ್ಕಾಳ್ತೈತಿ ರಾತ್ರಿ ಇಕ್ಕು ಗಂಟೆಗೆ ಕೆಲ್ಪ ಹನ್ನೊಂದು ಹನ್ನೊಂದುವರೆಗೆ ಕೆಲ್ಲ ಇತ್ರೆ ಇತ್ತೆ ಬಣ್ಣರ ಮಮ್ಮ ಅಷ್ಟಿ ಅಶ್ ಅಸ್ ಸರ್ ಅಷ್ಟೇ ಸರ್ ಪ್ರಶ್ನೆ ಎಸಿಲ್ಲ ತೈ ಚಮ್ಕೊಲಲ್ಲ ಮಾನಿತ ಕಡೆ ಕಡೆಗಲ್ಲ ಆಗ್ಲೇ ಕಂಚು ಮಾಂದಿ ಅಜಿ ಅಜಿ ಕನ್ಯಾ ಅಂತ ಸರ್ ಹಾಂ ಸಮ್ಮ Uh, पळया आता स्फुटा कोर म्हणाले मेघेल येथे त्यांनी स्फुटा केले काय मेघेला अंदाज दिसता एक घंट मेघेला त्यांनी पेन्न दोन त्यांनी सांगते गुरु शिष्य संवाद कशी असत त्या टाइम तशी त्या प्रकारची चंद कोर मेगेला की स्फुटा कोर लास्ट तांनी कसं म्हणाले नारे हा सगिला हंड्रेड पर्सेंट करेक्ट असा हा बरेला पंचांग तू करेक्ट असा म्हणा निघी पळया ती नेक्स्ट इयर पंचाची आजी रेडी जात मांदी उदयाचे जेव्हा खंचेही जेव्हा हे भारी कुशाला हा सांगलं तांगे की चला तुम्ही पाय काही झाला रे पाय वपास असे प्रश्न ते दोन्ही तीन दिवस मुखिता तुम्ही पाय येऊच्यात तुम्ही येऊ येतो आहे मग सांग खंडित येत्राय म्हणत तुमका आपोन हाडचे आपण हाडून तुमक हा सोडता हो येतो आहे म्हणून अशींची आलोचन आचार आचार्य पुरा करेक्ट जाऊन सांगला आमक ते आत्म आत्मतृप्ती झाली द्या आम्ही खैले केले थं असं नरसिंह आचार्य ममन पुटा कोणता करून काही असं असता असा वापस हा ते चिंतन करू वच्च नी इता म्हणून सांगली रे चड दुस ते चड जाऊचे नाका विवाह जाऊच ना कन्फर्म झाले म्हणजे लॅक गणित ताणी सोडवून दिलं तसं ते आमी दुस हांव आम ते प्रश्न हा न्ही म्हळ्यार म्हाका कशें म्हण सांगला रे समाधान जायनी म्हणून सांगला रे हा ते मुखार वचं ना फ्रेंडाक सांगले नक्क व समाधान कलच जय नी आज जसे म्हळ्यार म्हणजे मांदी जो खंयचेय ग्रह स्वल्प तकड हेकड सांगला रे ताजी फोलाची फुल्ल विरुद्ध रपता फुल्ल त्या विंगडा रपता खातीर आमकां नरसिंह आचार्य मामान सांगिल्लें सम म्हणून दिसले तांगे पंच कशी कर दिसले ते विसर झाले